ಖ್ಯಾತ ಬಾಲಿವುಡ್ ನಟಿ Mrunal Thakur ತಮ್ಮ ಸೌಂದರ್ಯ ಮತ್ತು ನಟನೆಯ ಮೂಲಕ ಜನರ ಹೃದಯ ಗೆದ್ದವರು. Mrunal Thakur ಸೌತ್ ಸಿನಿಮಾ ರಂಗದಲ್ಲೇ ಮಿಂಚಿದ ನಟಿ. ಇವರು ಅನೇಕ ಹಿಟ್ ಟಿವಿ ಶೋಗಳಲ್ಲಿ ತಮ್ಮ ನಟನಾ ಕೌಶಲ್ಯವನ್ನು ತೋರಿಸಿದ್ದಾರೆ. Mrunal Thakur ಅವರು ಆಗಸ್ಟ್ 1, 1992ರಂದು ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಜನಿಸಿದರು. ಇವರು 2012ರಲ್ಲಿ ಮುಜ್ಸೆ ಕುಚ್ ಕೆಹತಿ ಹೈ ಖಾಮೋಶಿಯನ್ ಧಾರಾವಾಹಿಯೊಂದಿಗೆ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿದರು. ಇದರ ನಂತರ ಇವರು ಅನೇಕ ಟಿವಿ ಧಾರಾವಾಹಿಗಳಲ್ಲಿ ಹಾಗೂ ಜೀ ಟಿವಿ ಶೋ ಕುಂಕುಮ್ ಭಾಗ್ಯದಲ್ಲಿ ಕಾಣಿಸಿಕೊಂಡರು. ಟಿವಿ ಲೋಕದಲ್ಲಿ ಫೇಮಸ್ ಆದ ನಂತರ ಮೃಣಾಲ್ ಸಿನಿಮಾದತ್ತ ಮುಖ ಮಾಡಿದರು. ಬಾಲಿವುಡ್ನಲ್ಲಿ ಕೆಲಸ ಮಾಡಲು ಸಾಕಷ್ಟು ಹೋರಾಟ ಮಾಡಿದ ಇವರು ಇಂದು ಆ ಹೋರಾಟದಲ್ಲಿ ಫಲವನ್ನು ಪಡೆದುಕೊಂಡಿದ್ದಾರೆ. ಇದೀಗ Mrunal Thakur ಐಷಾರಾಮಿ ಜೀವನವನ್ನು ನಡೆಸುತ್ತಿದ್ದು, ಪ್ರತಿ ಚಿತ್ರಕ್ಕೂ 2 ಕೋಟಿ ರೂಪಾಯಿ ಸಂಭಾವನೆಯನ್ನು ಪಡೆಯುತ್ತಿದ್ದಾರೆ. ಇವರ ವಾರ್ಷಿಕ ಆದಾಯ 7 ಕೋಟಿ ರು ಎನ್ನಲಾಗಿದೆ. ಮೃಣಾಲ್ ಅನೇಕ ದುಬಾರಿ ಕಾರುಗಳ ಒಡತಿಯಾಗಿದ್ದು, ಇವರು 30 ಲಕ್ಷ ರೂಪಾಯಿ ಮೌಲ್ಯದ ಟೊಯೋಟಾ ಫಾರ್ಚುನರ್ ಮತ್ತು 45 ಲಕ್ಷ ರೂಪಾಯಿ ಮೌಲ್ಯದ ಹೋಂಡಾ ಅಕಾರ್ಡ್ ಅನ್ನು ಹೊಂದಿದ್ದಾರೆ. ಇತ್ತೀಚೆಗಷ್ಟೇ 2.17 ಕೋಟಿ ಮೌಲ್ಯದ ಮರ್ಸಿಡಿಸ್ ಬೆಂಜ್ ಎಸ್ ಕ್ಲಾಸ್ ಐಷಾರಾಮಿ ಸೆಡನ್ ಅನ್ನು ಖರೀದಿಸಿದ್ದಾರೆ. ಮಾಧ್ಯಮಗಳ ವರದಿ ಪ್ರಕಾರ Mrunal Thakur ಅವರ ಒಟ್ಟು ಆಸ್ತಿ 33 ಕೋಟಿ ರೂಪಾಯಿ ಎನ್ನಲಾಗಿದೆ.